ಬರದೆ ಬಾರಿಸ ನೀನು ತಂಬೂರಿ, ಹೇ ತರವಲ್ಲ ತಾನಿ ನಿನ್ನ ತಂಬೂರಿ, ಬರದೆ ಬಾರಿಸ ನೀನು ತಂಬೂರಿ.
ಗಡಬಡಿ ಮಾಡಿ ಬಾರಲೆ ಹುಡುಗಿ ಆಡೋಣ ಚನಪಾಣೆ, ಆಡೋಣ ಚನಪಾಣೆ, ಸಣ್ಣಗ ಹತ್ತವಣ ಚಿಮಣಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ಚನಪಾಣೆ, ಆಡೋಣ ಚನಪಾಣೆ, ಸಣ್ಣಗ ಹತ್ತವಣ ಚಿಮಣಿ. ನೋಡ್ರಿ, ಅಂತೂ ಇಂತೂ ನಮ್ಮ ಬಂಗಾರಿ ಹಿಟ್ಟಿಂಗ್ ಗಿರ್ನಿಗೆ ಲೈನ್ ಎಳೆದು ಫಿಟ್ಟಿಂಗ್ ಮಾಡಿ ಮೋಟ್ರ್ ಕುಂದರ್ಸಿ ನನ್ನ ಎಲ್ಲ ಕೆಲಸ ಅಂಕ ರಚ್ಕಟ್ಟಾಗಿ ಮುಗಿಸಿ ಬಂದೇನ್ರಿ. ಇನ್ನೇನೇ ಆದರೂ ನನ್ನ ಮನದೊಳಗಿನ ಮಾತು ಆ ಬಂಗಾರಿ ಮುಂದೆ ಹೇಳ್ಬೇಕಂತೇಳಿ ರಗಡ ಪ್ರಯತ್ನ ಪಡಕತ್ತೇನ್ರಿ. ಅವನ ಒಟ್ಟ ಫಲನ ಸಿಗವಲ್ದ. ಇವತ್ತು ಏನ ಯಾಕೆ ಹೋಗಲ್ಲಕ್ಕ, ಆಕಿ ಬಂದ ಕೂಡಲೇ ನನ್ನ ಮನದೊಳಗಿನ ಪ್ರೀತಿ ಮಾತು ಬಂಗಾರಿ ಮುಂದೆ ಹೇಳಾಕಬೇಕು ನೋಡ್ರಿ.
ನೀ ಕೊಟ್ಟ ಮೂಗುತಿ ತಗಿಲೇನ, ಮಾಡಿದ ಪ್ರೀತಿ ಮರಲೇನ. ನೀ ಕೊಟ್ಟ ಮೂಗುತಿ ತಗಿಲೇನ, ಮಾಡಿದ ಪ್ರೀತಿ ಮರಲೇನ. 3 ವರ್ಷದ ಪ್ರೀತಿನ ಮೂರ ದಿನದಾಗ ಮುಗಿತೇನ. 3 ವರ್ಷದ ಪ್ರೀತಿನ ಮೂರ ದಿನದಾಗ ಮುಗಿತೇನ.
ನಡುವೂರಾಗ ಕಡದರ ಕಡಿಲಿ ತರತೇನೆ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ದಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಕೊನ್ಯಾಗ ಮಂಚ ಮಜ ಮೇಲೆ ಗಾದಿ, ಗಾದಿ ಮೇಲೆ ನಾ ಪೂರಿ, ಯಾರಾಡದು ನಿನ್ನ ಓರಿ, ಕುದಾಡದ ನಿನ್ನ ಓರಿ.
ತೋರ್ಸೋದು ತೋರಿಸ್ತಿ ಚಂದಂಗ ತೋರ್ಸ,
ಹಾ, ಏನ ಏನು
ತೋರ್ಸೋದು
ಆಗುತ್ತೈತಿ ಮೈ ಕೈ ನೋವ, ಹೋಗಣ ನಡಿ ನವ ನವ.
ಅಲ್ಲ, ನಿನಗೆ ಸ್ವಲ್ಪ ಐತನ ಏನಂತ ಕೇಳ್ತಿಲ್ಲ, ಬರೇ ಕಂಬ ಹತ್ತದು ಫಿಟ್ಟಿಂಗ್ ಮಾಡೋದು ಇವ್ನ್ ಬಿಟ್ರೆ ಬೇರೆ ಕೆಲಸ ಏನೋ ಗೊತ್ತೇ ಇಲ್ಲ ನಿನಗ.
ಏನದ? ಅಲ್ಲಿ ಬಂಗಾರಿ, ಒಂದ್ ಹೆಣ್ಣಾಗಿ ನೀನು ನನ್ನ ಕೂಡ ಸವಾಲ್ ಹಾಕ್ಬೇಡಿ. ನಾನು ಒಂದು ಗಂಡಸದೀನಿ, ನನ್ನ ಕೈಲಿ ಏನೂ ಆಗಲ್ಲ ಅಂತೇಳಿ ಯಾ ಮಾತಿ ಮಾತಾಡ್ತಿಲಿ? ಏನ್ ಮಾಡ್ಬೇಕು ಹೇಳು, ಸದ್ದ ಮಾಡಿ ತೋರಿಸಿ ಹೋಕ್ಕಿನಿ.
ಇದಕ್ಕೇನು ಕಮ್ಮಿ ಇಲ್ಲ ಮಗನ, ಬರೇ ಮಾಡ್ತೀನಿ ಅಂತ ಮಾಡೋದೇ ಇಲ್ಲ. ಅದೆಲ್ಲ ಹೋಲ್ಬಿಡ, ನೀ ಮಾಡೋದು ಬೇಡ, ಬೆಳಿಗ್ಗೆ ಮುಂಜಾನೆ ಮಾಡಿ ಬೇಕಾರ. ನಾ ಹೇಳಿದ್ದು ಏನು ಮಾಡಿದಿ ಹೇಳು.
ಅಲ್ಲಿ ನಾ ಏನ್ ಮಾಡ್ಲಿ, ನಿನ್ನ ಮಾಡಂತೂ ಹೇಳಿಲ್ಲ.
ನಾ ಮಾಡಿಲ್ಲ. ನೀ ಯಾವ ಮಾಡಂತಿ ನೋಡು, ನಾನು ಅವನು ಯಾವ ಮಾಡ್ಲಿ ಅಂತನ ಕಾಯಕತ್ತೀನಿ ಅಪ್ಪ.
ಮಾಡಕಂತಿ ಮಾಡಕಂತಿ ಮಾಡಕಂತಿ. ಅಲ್ಲ, ಈ ನಮನೆ ಸ್ಪೀಡಾಗಿ ಹಿಟ್ಟಿಲ್ಲ, ನಾ ಕೇಳಿದ್ದೆ ಸ್ಲೋ ಆಗಿ ಮೆಟ್ರೋ ಓಡಿಸು ಅಂತ ಇದ್ದೆ. ನೀ ನೋಡಿದ್ರ ಆ ನಮನೆ ಜೋರ್ ಇಟ್ಟು ಬಂದಿಲ್ಲ, ನಾನೇನು ಕೈಯ ಚಿಪ್ ಕೊಡ್ಬೇಕಂತ ಮಾಡೇನ?
ಓ ಬಂಗಾರಿ, ಇದು ಆ ವಿಷಯ. ಅದಕ್ಕೆ ನಾ ಏನು ಮಾಡ್ಲಿ?
ನೀ ಏನೋ ಮಾಡ್ಬೇಡ, ನಾನ ಮಾಡ್ಬಿಡ್ತೀನಿ ಬಾ. ನಾನ ಮಾಡ್ಲೇನ?
ಛೇ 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 ಛೇ, ನೀ ಹೆಂಗ್ ಮಾಡಕ್ ಬರ್ತೀಯ ಬಂಗಾರಿ? ಅದು ಏನೇ ಇದ್ರು ನಾನು ಮಾಡ್ತೀನಿ. ಆದ್ರೂ ಒಂದು ವಿಷಯ.
ಅದೇನದು?
ಏನಿಲ್ಲಿ ನಿನ್ನ ಮೀಟ್ರ್ ಸೇಲ್ ಮತ್ತು ನಮ್ಮ ಬಂಡಿ ಮಾಲ್, ನಿನ್ನ ಮೀಟ್ರ್ ಸೇಲ್ ಬಂದಾಯ್ತು, ಮತ್ತು ನಮ್ಮ ಬಂಡಿ ಮಾಲ್ ಏನಾರ ಓಪನ್ ಮಾಡ್ಯಾನ?
ಇಲ್ಲಪ್ಪ, ಸೀಲ ಇನ್ನೂ ಬಂದೈತಿ, ಇನ್ನೂ ಬಿಚ್ಚೇ ಇಲ್ಲ.
ಅದ ಅಂತೆ ನೋಡ್ರಿ ಅವನವನ. ಅಲ್ಲೇ ಬಂಗಾರಿ, ಸಿಕ್ಕವ್ರಿಗೆ ಹೆಂಗ್ ಬಿಚ್ಚಾಕ್ ಬಿಡ್ತೀನಿ ಹೇಳ ಅದನ್ನ. ಅದೇನೇ ಇದ್ರು ನಾನ ಬಂದು ರಿಪೇರಿ ಮಾಡ್ತೀನಿ. ನಿನ್ನ ಸೀಲ್ ಬಿಚ್ಚಿ ನನ್ನ ಕೆಲಸನ ಮಾಡೋದ್ ಮಾಡೇ ಬಿಡ್ತೀನಿ ನೋಡ.
ಅಯ್ಯೋ, ಚಂದಗ ನೀ ಮಾಡ್ತಿ ಅಂದ್ರ ನಾ ಬ್ಯಾಡ ಅಂತೀನಿ. ಯಾರು ಬೇಡ ಅಂತಾರ? ನೀನ ಬಂದ ಮಾಡ.
ನೋಡು ಬಂಗಾರಿ, ನಾ ಒಂದ್ ಸಲ ಮಾಡಾಕತ್ನಿ ಅಂದ್ರ ಸೀಲ್ ಹುಚ್ಚಿ ಕೆಲಸ ಅದ ಹಗಲೆಲ್ಲ ಹಗಲೆಲ್ಲ ರಿಪೇರಿ ಬರೋದಕ್ಕೆ ಚಲೋ ಆಕತ್ಲಿಯಪ್ಪ. ಈ ಸುದ್ದಿ ಏನಾರ ನಮ್ಮ ಊರಾನ ಹುಡುಗರು ಗೊತ್ತಾದ್ರೆ ನಿನ್ನ ಮಾನ ಮರ್ಯಾದೆ ಮೂರ್ ಕಾಸಿಗೆ ಹರಾಜಾಗಿ ಹೋಗುತ್ ನೋಡು.
ಅಯ್ಯಯ್ಯೋ, ನನ್ನ ಲಂಗದ ಲಾಡಿ ಅಂತವನ ಏನು ಯಾರು ಮಾಡ್ಲಾರ್ದು ನಾವು ಮಾಡಕತ್ತೇನು? ಎಲ್ಲಾರು ಮಾಡ್ದ ನಾವು ಮಾಡೀವಿ, ಅದೇನು ಹೊಸದನು?
ಅಲ್ಲಿ ಬಂಗಾರಿ, ಒಂದು ಸಲ ನಾ ಏನಾರ ನಿನ್ನ ಸೀಲ್ ಹರ್ದ ರಿಪೇರಿ ಮಾಡಿದ್ದೆ ಅಂತ ಇಟ್ಕೋ, ಅದು ಮತ್ತ ಮತ್ತ ರಿಪೇರಿ ಬರಕ್ ಚಲೋ ಆಕತ್ಲಿಯಪ್ಪ.
ಏನಾಗತ್ತ?
ಅದಕ್ಕೆ ಹೇಳಕತ್ತೀನಿ.
ಹೌದಾ? ನೀ ಬಂದು ಬೇಕಾರ ಮಾಡಕತ್, ನಾ ಬ್ಯಾಡ ಅನ್ನಂಗಿಲ್ಲ. ಈ ಸದ್ಯ ನಂದು ಕೆಲಸ ಐತಿ, ನಾ ಬರ್ಲಾ?
ತಡಿ ತಡ್ಲಿ, ಎಲ್ಲಿ ಹಾಕಿಲ್ಲ ನನ್ನ ಬಂಗಾರಿ? ಅಲ್ಲ, ಉರಿ ಉರಿ ಬಿಸಿಲಾಗ ಅವನು ಇಷ್ಟೋತನ ನಿಂತು ಉರ್ಕೋತ ಕೆಲಸ ಮಾಡಿ.